ನಮಸ್ಕಾರ ವೆಲ್ಕಮ್ ಟು ವಾಸ್ತು ಜೋಸ್ತಿ ವೀಕ್ಷಕರೇ ಇವಾಗ ಎರಡ್ ಸಾವಿರದ ಹೊಸ ವರ್ಷ ಬರ್ತಾ ಇದೆ ಬನ್ನಿ ರಾಶಿ ಬಗ್ಗೆ ತಿಳ್ಕೊಳ ಮೇಷ ಮೇಷರಾಶಿ ಬಗ್ಗೆ ತಿಳಿಸ್ಕೊಡಿ ಇವಾಗ ಮೇಘರಾಶಿ ಮೇಷರಾಶಿಗೆ ಶನಿ ಹನ್ನೊಂದನೇ ಮನಿದೆ ಲಾಭ ಜೈಲಲ್ಲಿ ಇವನು ಮಾರ್ಚ್ ಇಪ್ಪತ್ತೆಂಟಕ್ಕೆ ಮೀನರಾಶಿಗೆ ಪ್ರವೇಶ ಆಗುತ್ತೆ ಮೀನರಾಶಿಗೆ ಪ್ರವೇಶ ಆದಾಗ ಶನಿ ಮೊದಲನೇದು ಮೂರನೇ ಮನೆಯ ಮೇಲೆ ಬಿಡುತ್ತೆ ಮೂರನೇ ಮನೆ ಮೇಲೆ ದೃಷ್ಟಿ ಅಂದ್ರೆ ಮೇಷರಾಶಿ ಅವರಿಗೆ ಇದು ಧನ ಭಾವ ಆಯ್ತು ಕುಟುಂಬ ಭಾವ ಆಯ್ತು ಸೊ ಧನ ಕುಟುಂಬ ಅಂದ್ರೆ ಇನ್ಕಮ್ ಆಯ್ತು ನಿಮ್ದು ಫ್ಯಾಮಿಲಿ ಆಯ್ತು ಎರಡನೂ ಮೇಲೂ ಪ್ರಭಾವ ಬೀಳುತ್ತೆ ಮನೆಯಲ್ಲಿ ಕಿರಿಕಿರಿ ಶುರು ಆಗುತ್ತೆ ಅಥವಾ ಫೈನಾನ್ಸ್ ಬರೋದು ನಿಧಾನ ಶುರುವಾಗುತ್ತೆ ಸೊ ಎರಡನೇದು ಮಾತು ವಾಕ್ಸ್ಥಾನ ಸೊ ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಿ ಅನವಶ್ಯಕವಾಗಿ ಮಾತಾಡಿ ಸಿಗಾಕೊಂಡು ದಡದ ಬೇಡ ವ್ಯವಸ್ಥೆ ಮಾಡಿ ಮಾತಾಡಬಹುದೇ ನೆಕ್ಸ್ಟ್ ಶನಿದು ಸಪ್ತಮ ದೃಷ್ಟಿ ನೋಡಿ ನಿಮ್ಗೆ ಆರು ಬಿಡ್ತಾ ಇದೆ ಆರು ಋಣಭಾವ ಕೆಲಸ ಜಾಬ್ ತೋಸುತ್ತೆ ರೋಗ ತೋರಿಸುತ್ತೆ ಶನಿ ಕಾರಕ ಯಾವುದಕ್ಕೆ ಕೆಲಸಕ್ಕೆ ಕಾರಕ ಮತ್ತೆ ರೋಗಕಾರಕ ಅನ್ನುವುದು ಸೊ ಆರೋಗ್ಯದಲ್ಲಿ ಹೆಚ್ಚಿನ ಸಮಯ ಕೊಡಬೇಕಾಗುತ್ತೆ ಆರೋಗ್ಯಕ್ಕೋಸ್ಕರ ಧ್ಯಾನ ಮಾಡೋದಾಗ್ಲಿ ಅಥವಾ ವಾಕ್ ಇದು ಇಡ್ಕೊಳ್ಳಬೇಕಾಗುತ್ತೆ ಯಾಕಂದ್ರೆ ಇದು ನಿಧಾನ ಮಾಡುತ್ತೆ ಅಥವಾ ಕೆಲಸದಲ್ಲಿ ತೊಂದರೆ ಕೊಡುತ್ತೆ ಕೆಲಸ ಬಿಡಬಾರದು ಕೆಲಸ ಬಿಟ್ರೆ ಸಿಗೋದು ಕಷ್ಟ ಆಗುತ್ತೆ ಕೆಲಸ ಚೇಂಜ್ ಮಾಡೋದಿದ್ರೆ ಈ ಒಂದೆರಡು ತಿಂಗಳಲ್ಲೇ ಮೂಸ್ ಹೊಳಿ ಅಂದ್ರೆ ನವೆಂಬರ್ ಡಿಸೆಂಬರ್ ಅಲ್ಲಿ ಜನ ಅಂದ್ರೆ ಫೆಬ್ರವರಿ ಮಾರ್ಚ್ ಆಗ್ತಾ ಆಗ್ತಾ ಕೆಲಸ ಸಿಗೋದು ಕಷ್ಟ ಆಗುತ್ತೆ ಈಗ ಶನಿ ಮತ್ತೆ ಹತ್ತನೇ ಮನೆಯ ದೃಷ್ಟಿ ನೋಡಿ ಭಾಗ್ಯ ಮೇಷರಾಶಿಗೆ ಭಾಗ್ಯದ ದೃಷ್ಟಿ ಬೀಳುತ್ತೆ ಮೇಷರಾಶಿಯಿಂದ ಹತ್ತನೇ ಮನೆ ಹಾಗಾಗಿ ಇವರು ಭಾಗ್ಯ ಭಾಗ್ಯದ ಮೇಲೆ ಯಾವಾಗ ದೃಷ್ಟಿ ಬಿಡುತ್ತೋ ಆ ದೃಷ್ಟಿಗಳು ಆಗುತ್ತೆ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸ್ಬೇಕು ಹಾಗಾಗಿ ಮತ್ತೆ ಈಗ ಅದೃಷ್ಟಗಳು ಅಂದ್ರೆ ಶುಭ ಕಾರ್ಯಗಳು ವಿಳಂಬ ಆಗೋದು ನಿಧಾನ ಅಂದ್ರೆ ಈಗ ವಧುವರ ಮೇಲೆ ಇದ್ದವರಿಗೆ ವಧುವರ ಸಿಗೋದಕ್ಕೆ ಲೇಟ್ ಆಗ್ಬೋದು ಸೊ ಹಾಗಾಗಿ ಅದೃಷ್ಟಗಳು ನಿಧಾನ ಹೆಚ್ಚಾಗುತ್ತೆ ಈಗ ನಾವು ನೆಕ್ಸ್ಟ್ ಬದಲಾವಣೆ ನೋಡ್ತಾ ಇದೀವಿ ಗುರು ಗುರು ಮೇಗೆ ಬದಲಾವಣೆ ಆಗ್ತಾನೆ ಇವಾಗ ಗುರು ಎರಡರಲ್ಲಿ ಶುಭ ಕಾರಕಾನ ಅವನು ಮಿಥುನ ರಾಶಿಗೆ ಹೋಗ್ತಾನೆ ಈಗ ಮೂರನೇ ಮನೆಗೆ ಟ್ರಾನ್ಸ್ಫರ್ಟ್ ಆಗುತ್ತೆ ಮೇಯಿಂದ ಮೇಯಿಂದ ಗುರು ದೃಷ್ಟಿ ನೋಡಿ ನಿಮಗೆ ಐದನೇ ಮನೆ ಮೇಲೆ ಬೀಳ್ತಾರೆ ಗುರು ಈಗ ನಿಮ್ಗೆ ಪ್ರೈಮರಿ ಎಜುಕೇಶನ್ಸ್ ಅಥವಾ ಮಕ್ಕಳುಗಳಿಗೆ ಎಜುಕೇಶನ್ ಚೆನ್ನಾಗಿದೆ ಮೂರನೇ ಮನೆ ತೊಂದರೆ ಇಲ್ಲ ಆದ್ರೆ ಗುರು ಮತ್ತೆ ದೃಷ್ಟಿ ಐದನೇ ದೃಷ್ಟಿಯಲ್ಲಿ ಏಳನೇ ಮನೆ ಮೇಲೆ ಬಿತ್ತು ತಕ್ಕ ಮಟ್ಟಕ್ಕೆ ನೋಡುತ್ತೆ ಸಾಮರಸ್ಯ ಗಂಡ ಹೆಂಡತಿ ಸಾಮರಸ್ಯನು ತಕ್ಕ ಮಟ್ಟಕ್ಕೆ ಚೆನ್ನಾಗಿರುತ್ತೆ ಮತ್ತೆ ಗುರು ದೃಷ್ಟಿ ನೋಡಿ ನಿಮ್ಗೆ ಸ್ವಂತ ಮನೆ ಇಲ್ಲಿ ಬಿಡುತ್ತೆ ಅದು ಭಾಗ್ಯಸ್ಥಾನ ಶನಿ ಭಾಗ್ಯಸ್ಥಾನ ದೃಷ್ಟಿಯಾಗಿ ನಿಧಾನ ಮಾಡಿದ್ರೆ ಗುರುನು ಅದೇ ದೃಷ್ಟಿ ಬಿಡೋದ್ರಿಂದ ಅದು ಬ್ಯಾಲೆನ್ಸ್ ಮಾಡುತ್ತೆ ಸೊ ತಕ್ಕ ಮಟ್ಟಿಗೆ ಮುಂದಿನ ವರ್ಷ ನಿಮ್ಗೆ ಅಂತ ಪ್ರಾಬ್ಲಮ್ಗೆ ಸಿಗಾಕೊಳ್ಳಲ್ಲ ಇವಾಗ ನೆಕ್ಸ್ಟ್ ನಾವು ಗುರುದೇ ಮೂರನೇ ಮನೆಯಿಂದ ಫಲಗಳು ಹೇಳ್ತಾ ಹೋದ್ರೆ ಅಂದ್ರೆ ತಮ್ಮ ಸಹಾಯ ಸಿಗುತ್ತೆ ಬ್ಯಾಂಕ್ ಇಂದ ಸಹಾಯ ಸಿಗುತ್ತೆ ಯಾಕಂದ್ರೆ ಮೂರನೇ ಮನೆ ನಿಮಗೆ ನೆಟ್ವರ್ಕಿಂಗ್ ಹೇಳುತ್ತೆ ಅಂದ್ರೆ ಮಾತುಕತೆ ಮಾತುಕತೆ ತಕ್ಕ ಮಟ್ಟಿಗೆ ಲಾಭ ಇದೆ ಅಂಡಮಂದ್ರಿಂದ ಲಾಭ ಇದೆ ಸೊ ಇವಾಗ ನೀವು ಈ ಲಾಭನ ಯಾವ ತರ ಮಿಸ್ಯೂಸ್ ಆಗುತ್ತೆ ಅಂದ್ರೆ ಈಗ ಕರೆಕ್ಟಾಗಿ ಆಗಿ ಕಾಳೆ ಸತಿ ಸ್ಟಾರ್ಟ್ ಆಗುತ್ತಲ್ಲ ನಿಮ್ಗೆ ಬ್ಯಾಂಕ್ ಇಂದ ಒಳ್ಳೆ ಲೋನ್ ಸಿಗುತ್ತೆ ಆ ಒಳ್ಳೆ ಲೋನ್ ಆಸಕ್ತಿ ತಗೊಂಡು ನಾಳೆ ಒದ್ದಾಡ್ತೀರಾ ಯಾಕಂದ್ರೆ ಮುಂದಿನ ಅದ್ರ ಮುಂದಿನ ವರ್ಷ ನಿಮಗೆ ಗುರು ಬಲನೂ ಇರಲ್ಲ ನೆಕ್ಸ್ಟ್ ಶನಿ ಪ್ರಭಾವ ಜಾಸ್ತಿ ಹೆಚ್ಚಾಗಿರುತ್ತೆ ಹಾಗಾಗಿ ಯಾವುದೇ ದೊಡ್ಡ ಲೋನ್ಗಳನ್ನ ಅವಾಯ್ಡ್ ಮಾಡಿ ಆಲ್ರೆಡಿ ಮನೆ ಕಟ್ಟೋ ಕಟ್ತಾ ಇದ್ರೆ ಎದುರ್ಕೋಬೇಡಿ ನಿಧಾನ ಆಗ್ಬೋದು ಆದ್ರೆ ಟೆನ್ಷನ್ ಮಾಡ್ಕೋಬೇಡಿ ಕೆಲಸ ಪೂರ್ತಿ ಆಗುತ್ತೆ ನೆಕ್ಸ್ಟ್ ನಮ್ಗೆ ಚೇಂಜ್ ಆಗ್ತಾ ಇರೋದು ರಾಹು ಕೇತುಗಳು ಅದೇ ಮೇ ಹದಿನೆಂಟನೇ ತಾರೀಕು ಚೇಂಜ್ ಆಗುತ್ತೆ ರಾಹು ಹನ್ನೆರಡರಲ್ಲಿದೆ ಇದುವರೆಗೂ ನೀವು ಫಾರಿನ್ ಇದ್ದವ್ರಿಗೆ ವಾಪಸ್ ಮನೆ ಸೇರುವಂತ ಭಾಗ್ಯ ಬರುತ್ತೀಗ ಇಲ್ಲ ಇಲ್ಲೇ ಇದ್ದು ಆಕೆ ಕೆಲಸ ಹುಡುತೀನಿ ಕೆಲಸ ಆಕೆ ಸಿಗುವಂತ ಚಾನ್ಸಸ್ ಹೆಚ್ಚಾಗುತ್ತೆ ಯಾಕಂದ್ರೆ ರಾಹು ಹನ್ನೊಂದರಲ್ಲಿ ಲಾಭ ಕೊಡ್ತಾನೆ ಸೊ ಈಗ ಶನಿ ಹನ್ನೊಂದಕ್ಕೆ ಹೋದ್ರು ರಾಹು ಹನ್ನೊಂದರಲ್ಲಿ ನಿಮ್ಗೆ ಲಾಭನೇ ಮೇಷರಾಶಿಯವರಿಗೆ ರಾಹು ಇಂದ ಲಾಭ ಇದೆ ಬಟ್ ರಾಹು ಆಕ್ಸ್ಪೆಕ್ಟ್ ಮಾಡುತ್ತೆ ನೋಡಿ ನಿಮ್ಗೆ ಯಾವ ಮನೆ ನೋಡುತ್ತೆ ಪಂಚಮ ಐದನೇ ಮನೆ ಸೊ ಹೈಯರ್ ಎಜುಕೇಶನ್ ಇದನ್ನ ಮಾಡ್ಬಿಡುತ್ತೆ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಕೊಟ್ಟರು ರಾಹು ಹೈಯರ್ ಎಜುಕೇಶನ್ ಇದನ್ನ ಮಾಡುತ್ತೆ ಮತ್ತೆ ನೋಡಿ ಏಳು ಎಂಟು ಒಂಬತ್ತು ಮತ್ತೆ ಇಲ್ಲಿ ರಾಹುವಿನ ದೃಷ್ಟಿ ಸೆವೆನ್ ತೌಸಂಡ್ ಇದೆ ಬಿಸ್ನೆಸ್ ಅಲ್ಲಿ ಇದ್ದು ಮೋಸ ಆಗುವ ಚಾನ್ಸಸ್ ಇರುತ್ತೀವಲ್ಲ ಸೊ ಅದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಇಲ್ಲಿ ಗುರು ದೃಷ್ಟಿ ಬೀಳ್ತಾರೆ ಅದು ಬ್ಯಾಲೆನ್ಸ್ ಮಾಡುತ್ತೆ ಬಟ್ ಆದ್ರೂ ರಾಹುವಿನ ದೃಷ್ಟಿ ಬೀಳದ ಒಂಬತ್ತನೇ ದೃಷ್ಟಿ ಸ್ವಲ್ಪ ಹುಷಾರಾಗಿರೋದು ಉತ್ತಮ ನೆಕ್ಸ್ಟ್ ಈಗ ಗುರು ಕೇತು ಕೇತು ಯಾವಾಗ ಮೇಲೆ ಬದಲಾವಣೆಯಲ್ಲಿ ಪಂಚಮದಲ್ಲಿ ಬರ್ತಾನೋ ಅಖಂಡ್ ಈಗ ಓದೋರಾಗ್ಲಿ ಅಥವಾ ವಾಸ್ತು ಅಥವಾ ನಿಮ್ಮ ಮಕ್ಕಳಿಂದ ನಿಮ್ಗೆ ಸುಖ ಸಿಗಲ್ಲ ಮಕ್ಕಳಿಂದ ಸುಖ ಸಿಗಲ್ಲ ಅಂದ್ರೆ ನೀವು ಅನ್ಕೊಂಡಂಗೆ ಮಕ್ಕಳು ಎಜುಕೇಶನ್ ಅಲ್ಲೋ ಅಥವಾ ಸ್ಪೋರ್ಟ್ಸ್ ಅಲ್ಲೋ ಮುಂದೆ ಬರೋಕೆ ನಿಧಾನ ಮಾಡ್ತಿರ್ತಾರೆ ಅಥವಾ ಬಯಸ್ಕೊಳೋದ್ ಜಾಸ್ತಿ ಆಗುತ್ತೆ ಮತ್ತೆ ಇವಾಗ ಐದನೇ ಮನೆ ಈಗ ಕೇತು ದೃಷ್ಟಿ ನೋಡಿ ಹನ್ನೊಂದನೇ ಮನೆ ಮೇಲೆ ಬಿತ್ತು ಮತ್ತೆ ನಿಮ್ಮ ಲಗ್ನದ ಮೇಲೆ ಇದೆ ಕೇತು ದೃಷ್ಟಿ ಯಾವಾಗ ಒಂಬತ್ತನೇ ಮೇಘ ರಾಶಿ ಮೇಲೆ ಬೀಳುತ್ತೋ ಆಗ ಆರೋಗ್ಯದಲ್ಲಿ ಸ್ವಲ್ಪ ಸ್ಕಿನ್ ಅಲರ್ಜಿಸ್ ಅಥವಾ ಎನಿ ಅನ್ಡಯಾಗ್ನೈಸ್ಡ್ ಡಿಸೀಸ್ ಅಂತೀವಿ ಈಗ ಈ ಊರುಗಳಿಗೆ ಏನೇನು ರೆಮಿಡಿ ನಾವು ಮಾಡಬಹುದು ಮೊದಲನೇದಾಗಿ ಸಾಡೆ ಸಾಧಿ ಶನಿ ಪ್ರಭಾವ ಶನಿ ಪ್ರಭಾವಕ್ಕೆ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋ ಮಾಡಿದ್ದೀನಿ ಅದನ್ನು ದಯವಿಟ್ಟು ನೋಡಿ ಇದು ಅದರಿಂದ ಚಿಕ್ಕದಾಗಿ ಹೇಳ್ತೀನಿ ಅಗ್ನಿ ತತ್ವ ಆಗಿದೆ ಮೇಷರಾಗಿ ಅಗ್ನಿ ತತ್ವಕ್ಕೆ ನಾವು ಫೈರ್ ಎಲಿಮೆಂಟ್ ಆಗಿರೋದ್ರಿಂದ ಸ್ವಲ್ಪ ದಿನನಿತ್ಯ ಮಂಗಳಾರತಿ ಮಾಡೋದು ಅಥವಾ ಸಣ್ಣದಾಗಿ ಅಗ್ನಿಹೋತ್ರ ಹೋಮ ಮಾಡೋದು ಎನಿ ಫೈರ್ ರಿಲೇಟೆಡ್ ವರ್ಕ್ ಮಾಡೋದ್ರಿಂದ ತಕ್ಕ ಮಟ್ಟಿಗೆ ಶಾಂತಿ ಆಗುತ್ತೆ ಜೊತೆ ಜೊತೆಗೆ ರಾಮ ರಕ್ಷಾ ಸ್ತೋತ್ರ ಮತ್ತೆ ಹನುಮಾನ್ ಚಾಲಿತ ಇದು ನಿರಂತರವಾಗಿ ಹೇಳೋದ್ರಿಂದನು ಒಳ್ಳೇದಾಗುತ್ತೆ ಹಂಗಾಗಿಲ್ಲ ಮೇಷರಾಶಿಯವರದು ಮೇಷರಾಶಿಗೆ ಅಧಿಪತಿ ಕುಜ ಆಗ್ತಾನೆ ಮಾರ್ಕ್ ಭೂಮಿ ಸಂಬಂಧಿತ ಕೆಲಸ ಮಾಡೋ ಹಾರ್ಡ್ ವರ್ಕರ್ ಇರ್ತಾರ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಕೃಷಿಕರು ಅವ್ರಿಗೆ ಏನಾದ್ರೂ ಸಹಾಯ ಮಾಡಿ ಅವ್ರಿಗೆ ಕಬ್ಬಣದ ಟೂಲ್ಸ್ ಕೊಡಿಸಿ ಅಥವಾ ಒಂದು ಬಾಣಲಿ ಬರುತ್ತೆ ಅದನ್ನ ಮನೆ ಕಟ್ಟೋರು ಕೊಟ್ಟರು ಅವರು ಮರಳಕ್ಕೆ ತೋರಿಸ್ತಾರೆ ಅದರಿಂದ ಕೂಡ ನಿಮ್ಗೆ ಶನಿ ಪ್ರಭಾವ ಕಡಿಮೆ ಆಗುತ್ತೆ ನಂತರ ಇವಾಗ ನಮ್ಗೆ ಗುರು ಮೂರುಕು ಹೋಗುತ್ತೆ ಗುರು ಶಾಂತಿ ಮಾಡಿಸ್ಬೇಕು ಗುರು ಶಾಂತಿ ಯಾತ್ರ ಮಾಡ್ತೀರಾ ಒಂದು ಹಳದಿ ಪಂಜನ ನಿಮ್ಗೆ ಗುರುಗಳಿಗೆ ಕೊಡೋದ್ರಿಂದ ಕಡಲೆ ಕಾಳನ್ನ ಗುರುಗಳಿಗೆ ಕೊಡೋದ್ರಿಂದ ಅಥವಾ ಕಡಲೆಕಾಯಿ ಉರುಳಿ ಮಾಡಿಸಿ ದೇವಸ್ಥಾನದಲ್ಲಿ ಹಂಚೋದ್ರಿಂದ ಗುರು ಶಾಂತಿನ ಮಾಡಬಹುದು